ಒಂದು ಊರಿನಲ್ಲಿ, ಸುಂದರವಾದ ಒಂದು ಹುಡುಗಿ ಕಿನ್ನರಿ ಅವರ ಅಜ್ಜಿಯ ಜೊತೆ ಇರುತ್ತಿದ್ದಳು. ಅವಳು ಮುಗ್ಧ ಮನಸ್ಸಿನ ಹುಡುಗಿಯಾಗಿದ್ದಳು. ಯಾವಾಗಲೂ ಮಾಯಾವಿ ಲೋಕದಲ್ಲಿ ಮುಳುಗಿರುತ್ತಿದ್ದಳು. ಒಂದು ದಿನ ಸೂರ್ಯ ಮುಳುಗುವ ಸಮಯದಲ್ಲಿ ಆಕಾಶವು ಕೆಂಪು ಬಣ್ಣದಿಂದ ಕೂಡಿತ್ತು. ಕಿನ್ನರಿ ತನ್ನ ಅಜ್ಜಿಯ ಕೋಣೆಗೆ ಹೋದಳು. ಅಲ್ಲಿ ಅವಳು ಬಾಗಿಲ ಮೇಲೆ ಹಾಕಿದ ಒಂದು ಚಾವಿಯನ್ನು ನೋಡಿದಳು. ಅದನ್ನು ತೆಗೆದುಕೊಂಡಳು. ಅದರಿಂದ ಒಂದು ಪ್ರಕಾಶಮಾನವಾದ ಬೆಳಕು ಹೊರಹೊಮ್ಮಿತು. ಮತ್ತು ಒಂದು ಮಾಯಾವಿ ಬಾಗಿಲು ತೆರೆಯಿತು. ಕಿನ್ನರಿ ಬಾಗಿಲ ಮೇಲೆ ಕೈ ಇಟ್ಟಳು. ಅವಳ ಕೈ ಸರಾಗವಾಗಿ ಬಾಗಿಲ ಒಳಗೆ ಹೋಯಿತು. ಧೈರ್ಯ ಮಾಡಿ ಅವಳು ಬಾಗಿಲ ಒಳಗೆ ಹೋದಳು. ಮತ್ತು ಅವಳು ಒಂದು ಮಾಯಾವಿ ಲೋಕಕ್ಕೆ ತಲುಪಿದಳು. ಮಾಯಾವಿ ಲೋಕವು ಅದ್ಭುತವಾದ ಲೋಕವಾಗಿತ್ತು. ಮತ್ತು ಅತಿ ಸುಂದರವಾಗಿತ್ತು. ಅಲ್ಲಿರುವ ಪ್ರತಿಯೊಂದು ವಸ್ತುಗಳು ಹೊಳೆಯುತ್ತಿದ್ದವು. ಕಿನ್ನರಿ ಒಂದು ಯಕ್ಷಿಣಿಯನ್ನು ನೋಡಿದಳು. ಅವಳು ಕಿನ್ನರಿಯ ಎದುರು ಬಂದು ಹಾರುತ್ತಿದ್ದಳು. ಯಕ್ಷಿಣಿಯ ರೆಕ್ಕೆ ಹೊಳೆಯುತ್ತಿತ್ತು. ಅವಳ ಮುಖದಲ್ಲಿ ಒಂದು ಸಣ್ಣ ನಗುವಿತ್ತು. ಯಕ್ಷಿಣಿ ತನ್ನ ಹೆಸರು ಮೀನಾ ಎಂದು ಹೇಳಿದಳು. ಮತ್ತು, ನಾನು ಈ ಮಾಯಾವಿ ಲೋಕದ ಲೀಡರ್. ಮೀನಾ ಕಿನ್ನರಿಯನ್ನು ಕೇಳಿದಳು, ನೀನು ಇಲ್ಲಿಗೆ ಹೇಗೆ ಬಂದೆ? ಕಿನ್ನರಿ ಹೇಳಿದಳು, ನಾನು ಅಜ್ಜಿಯ ಕೋಣೆಯಿಂದ ಒಂದು ಚಾವಿಯನ್ನು ತೆಗೆದುಕೊಂಡು, ಹಳೆಯ ಕನ್ನಡಿಯನ್ನು ನೋಡಿದಾಗ ಮಾಯಾವಿ ಬಾಗಿಲು ತೆರೆಯಿತು. ಮೀನಾ ಹೇಳಿದಳು, ಅದು ಮಾಯಾವಿ ಲೋಕದ ಬಾಗಿಲು, ಆದರೆ ನೀನು ಇಲ್ಲಿ ಬರಬಾರದಿತ್ತು. ಇಲ್ಲಿ ಎಲ್ಲವೂ ಸುಂದರವಾಗಿದೆ, ಆದರೆ ಇದು ಸಾಮಾನ್ಯ ಮನುಷ್ಯರಿಗೆ ತುಂಬಾ ಅಪಾಯಕಾರಿ. ಕಿನ್ನರಿ ಕೇಳಿದಳು, ನಾನು ಇಲ್ಲಿಂದ ಹೇಗೆ ಮರಳಿ ಹೋಗುವುದು? ಮೀನಾ ಹೇಳಿದಳು, ಒಂದು ಹೊಸ ಮಾಯಾವಿ ನಕ್ಷತ್ರವನ್ನು ಹುಡುಕಬೇಕು. ಅದು ನಿನ್ನನ್ನು ಮರಳಿ ಕರೆದುಕೊಂಡು ಹೋಗುತ್ತದೆ. ಆ ನಕ್ಷತ್ರವು ಒಂದು ನದಿಯ ಹತ್ತಿರ ಇರುತ್ತದೆ. ನಾವು ಬೇಗನೆ ಹೋಗಬೇಕು, ಏಕೆಂದರೆ ಸಂಜೆಯಾಗುತ್ತಿದೆ. ಮಾಯಾವಿ ಲೋಕದ ಶಕ್ತಿ ಕಡಿಮೆ ಆಗುತ್ತದೆ. ಮೀನಾ ಮತ್ತು ಕಿನ್ನರಿ ಬೇಗನೆ ನದಿಯ ಕಡೆ ಹೋದರು. ನದಿಯ ದಡಕ್ಕೆ ಹೋಗಿ ಒಂದು ಸಣ್ಣ ನಕ್ಷತ್ರ ಮಿನುಗುತ್ತಿರುವುದನ್ನು ನೋಡಿದರು. ಆ ನಕ್ಷತ್ರವು ಬಾಗಿಲಿನ ಮೇಲೆ ಇರುವ ನಕ್ಷತ್ರದಂತೆ ಇತ್ತು. ಸೋನು ನಕ್ಷತ್ರವನ್ನು ಎತ್ತಿಕೊಂಡಳು ಮತ್ತು ಮೇರಿಗೆ ಕೊಟ್ಟಳು. ಈ ನಕ್ಷತ್ರ ನಿನ್ನನ್ನು ನಿನ್ನ ಲೋಕಕ್ಕೆ ಕರೆದುಕೊಂಡು ಹೋಗುತ್ತದೆ. ಆದರೆ ಒಂದು ನೆನಪಿಟ್ಟುಕೋ, ಯಾವಾಗ ನಿನಗೆ ಅವಶ್ಯಕತೆ ಇರುತ್ತದೆಯೋ, ಈ ನಕ್ಷತ್ರವನ್ನು ಕನ್ನಡಿಯ ಮೇಲಿಟ್ಟು ಮತ್ತೆ ಮಾಯಾವಿ ಲೋಕಕ್ಕೆ ಬರಬಹುದು. ಆ ನಕ್ಷತ್ರವನ್ನು ತೆಗೆದುಕೊಂಡು ಕನ್ನಡಿಯ ಹತ್ತಿರ ಇಟ್ಟಳು. ಒಂದು ಪ್ರಕಾಶಮಾನವಾದ ಬಾಗಿಲು ತೆರೆಯಿತು. ಮೇರಿ ಅಜ್ಜಿಯ ರೂಮಿಗೆ ಮರಳಿ ಬಂದಳು.
ಫ್ರೆಂಡ್ಸ್, subscribe ಮಾಡಿ ಮತ್ತು ಒಂದು ಲೈಕ್ ಕೊಡಿ.